ನಮಸ್ಕಾರ, Vijayashakti Newsಗೆ ಸ್ವಾಗತ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕು ಮಳೆಯಿಂದ ಕೊಚ್ಚಿ ಹೋದ ಖಟಕಬಾವಿ ಗ್ರಾಮ ಪಂಚಾಯಿತಿಯಲ್ಲಿ ಬರುವ ರಸ್ತೆ ಸರ್ಕಾರದವರು ಸರಿಯಾಗಿ ಗಮನಕ್ಕೆ ತೆಗೆದುಕೊಳ್ಳದೆ ರೈತರ ನಾಮಕರಣಕ್ಕಷ್ಟೇ ಮಾಡಿರುವ ಭಯಂಕರ ಭೀಕರವಾದ ರಸ್ತೆ. ಖಟಕಬಾವಿ ಗ್ರಾಮದ ವಾಪಲ್ಗೋಳ್ ತೋಟದ ರಸ್ತೆ ಕೆಟ್ಟು ಹೋಗಿದ ಕಾರಣ ಮಕ್ಕಳಿಗೆ ಶಾಲೆಗೆ ಹೋಗಲು ಅನುಕೂಲ ಇಲ್ಲದ ಹಾಗೂ ಶಾಲಾ ವಾಹನಗಳು ಕೂಡ ಆ ರಸ್ತೆಯ ಮೇಲೆ ಹೋಗಲಾರದು.
ಪಂಚಾಯತಿ ಹೋಗಿ ಭಾಳ ಐತಿ. ಎಲ್ಲ ಮೆಂಬರ್
ಏಕೆಂದರೆ ಅಲ್ಲಿ ನಿನ್ನೆಯ ದಿನ ಮಕ್ಕಳನ್ನು ಶಾಲೆಗೆ ಕರೆಯಲಿಕ್ಕೆ ಹೋದ ವಾಹನ ಮಕ್ಕಳನ್ನು ಶಾಲೆಗೆ ಕರೆದುಕೊಂಡು ಹೋಗುವಾಗ ರಸ್ತೆ ಕೆಟ್ಟಿದ್ದರಿಂದ ಶಾಲಾ ವಾಹನ ಸ್ಕಿಡ್ ಆಗಿ ಬೇರೊಬ್ಬರ ರೈತರ ಹೊಲದಲ್ಲಿ ಜರಿದು ಶಾಲಾ ವಾಹನದಿಂದ ಮಕ್ಕಳಿಗೆ ತುಂಬಾ ತೊಂದರೆ ಉಂಟಾಗಿದೆ.
ನಿಂತು ಸಿಕ್ಕೊಂಡಿತ್ತು. ಪರ್ಪಾಟಿ ಹೋಗಲು ಸಾಲಿ ಹೋಗಾಕ ಸೈಕಲ್ ಹೋಗಲು.
ಅದೇ ರೀತಿ ರೈತರಿಗೂ ಕೂಡ ಆ ರಸ್ತೆಯ ಮೇಲೆ ಹೋಗುವುದಕ್ಕೆ ತುಂಬಾ ಸಮಸ್ಯೆ ಉಂಟಾಗಿದೆ. ಅದೇ ರೀತಿ ಅಲ್ಲಿಯ ರೈತರು ತಿಳಿಸುವುದೇನೆಂದರೆ, ಈ ರಸ್ತೆ ಸಲುವಾಗಿ ಯಾವ ರೈತರ ತಂಟೆ ತಕರಾರು ಇರುವುದಿಲ್ಲ ಎಂದು ರೈತರು ಹೇಳಿಕೆ ಕೊಟ್ಟಿದ್ದಾರೆ.
ಎಲ್ಲಿ ಹಾದಿ ಮತ್ತೆ ಓಟ್ ಹಾಕಾಕ ಏನ್ ನಮ್ಮ ವಲಾಪವ್ ತೋಟಕ ಹಾದಿಗೆ.
ಅದೇ ರೀತಿ ರೈತರು ಹೇಳಿಕೆ ಕೊಟ್ಟಿರುವುದೇನೆಂದರೆ, ಈ ರಸ್ತೆ ಸರ್ಕಾರದವರು ಹಾಗೂ ಗ್ರಾಮ ಪಂಚಾಯಿತಿದವರು ಸರಿಯಾಗಿ ರಸ್ತೆ ಮಾಡಿರುವುದಿಲ್ಲ, ಹಾಗೆ ರೈತರು ಕೇಳೋದಿಲ್ಲ, ಅವರಿಗೇನು ತಿಳಿಯುವುದಿಲ್ಲ ಎಂದು ನಾಮಕರಣಕ್ಕೆ ಹೆಸರಿಗಷ್ಟೇ ರಸ್ತೆ ಮಾಡಿ ಮೇಲೆ ಎಲ್ಲ ರೈತರ ಕಣ್ಣಿಗೆ ಕಾಣುವ ಹಾಗೆ ರಸ್ತೆ ಮಾಡಿ ಬಿಲ್ ತೆಗೆದುಕೊಂಡು ಹೋಗಿರುತ್ತಾರೆ ಪಂಚಾಯಿತಿಯವರು ಎಂದು ರೈತರು ಹೇಳಿಕೆ ಕೊಟ್ಟಿರುತ್ತಾರೆ. ಇದಕ್ಕೆ ತಕ್ಷಣವೇ ನ್ಯಾಯ ಸಿಗಬೇಕೆಂದು ತಮ್ಮಲ್ಲಿ ವಿನಂತಿ. ವರದಿಗಾರರು ಮೋಹನ್ ಮಲಾಜುರೆ.
ಏನ್ ಮಾಡೋದಿಲ್ಲಿ? ಆ ಸಾಲಿ ಹುಡುಗರು ಬಸ್ ನಿಂತು ಸಿಕ್ಕೊಂಡಿತ್ತು. ಪರ್ಪಾಟಿ ಹೋಗಲು
ಕುಂಚ ಕುಂಚ ಕುಂಚುಗ
ಹುಡುಗರು ಸೈಕಲ್ ಸಾಲಿಗೆ ಹೋಗಾಕ ಸೈಕಲ್ ಹೋಗಲು.
ಕಡಪಾಟಿ ಮೆಟ್ಕಾರ್ ಕಡಪಾಟಿ ಮೆಟ್ಕಾರ್
ಇದು ಪಟ್ಪಾಟಿ ಮೆಟ್ಗಾಡ್ ಸಿಕ್ ಮುರ್ಕೊಂಡೈತಿ. ಎಲ್ಲಿ ಏನ್ ಮಾಡ ಈ ಹಾದಿ ಮತ್ತೆ ಓಟ್ ಹಾಕಾಕ ಕಾಲ್ ಬಿದ್ಕೋತ ಬರ್ತಾರೋ ಓಟ್ ಹಾಕತ್ ಹೇಳಿ.
ಸಾಕಾಗೈತಿ. ಹೆಚ್ಚಿಗೆ ಮೇಲ್ಗಡೆ ಸೈಡ್.
ಏನ್ ನಮ್ಮ ವಲಾಪವ್ ತೋಟಕ ಹಾದಿಗೆ ಯಾರು ದಿಕ್ಕ ಇಲ್ಲ.
ಹಿಂಗೆಲ್ಲ ಗಾಡಿಗಳು ಅಟ್ಕಾಡ್ಸತ್ತಾರ, ಏನ್ ಮಾಡೋರು?
ಇಲ್ಲ ನಿಮ್ಮ ಗಾಡಿ ಎಲ್ಲ ಅಟ್ಕಸತ್ತಾರ ಹಿಂಗ.
ವರ್ಷ ಎಡ್ಡ ಮೂರ ಬಿಲ್ ತಕ್ಕೋತಾರು, ಮತ್ ಜಮಾ ಮಾಡಿ ಮಾಡಿ ಮತ್ತ ಗರ್ಸ ಕಡಿ ಹಾಕಿಲ್ಲ ಅಂದ್ರೆ ಹೆಂಗ್ ಇಲ್ಲಿ? ಈ ಸಹಿ ಯಾರು ಯಾರು ಮಾಡ್ಯಾರ ಮೊದಲು ಅವ್ರನ್ನ ಒಳಗ್ ಹಾಕ್ಬೇಕು.
ಏನ್ ಇಲ್ಲ, ಏನ್ ಇಲ್ಲ ಇಲ್ಲ ಹಾದಿ ನೋಡಿ.
ಅಣ್ಣ, ಏನು ಸಮಸ್ಯೆ ಐತ್ರಿ?
ಅದು ವಾಲಾಪುರ ತೋಟದ ಹಾದಿ ಸಮಸ್ಯೆ ರೀ. ಇದು ನಮ್ಮ ಗ್ರಾಮ ಪಂಚಾಯತ್ ರೀ.
ಗ್ರಾಮ ಪಂಚಾಯತ್ ಯಾವ್ರಿ ಅದು?
ಕಡಕ್ ರೀ.
ಹಾಂ, ಮುಂದ್ರಿ?
ಅಂತ ಇಲ್ಲಿ ಹಾದಿ ಅಂತೂ ರಟ್ಟಾಗೈತಿ, ನೋಡ್ಕೊಂಡ್ ಬಂದಾರ ಅಂತ.
ಹಾಂ, ನೋಡ್ಕೊಂಡ್ ಬಂದೇವ್ರಿ.
ಇಲ್ಲಿ ಈ ಹುಡುಗ ಮೇ ಎಲ್ಲವ ಪಂಚಾಯತ್ಯಾಗ ಶೆಡ್ ಹಾಕಿದ್ದ ರೀ ಎರಡ್ ಸಾವಿರದ ಇಪ್ಪತ್ನಾಲ್ಕರಾಗ ರೀ.
ಯಾರ್ರಿ?
ನಾವು ನಾವ್ರಿ.
ಹಾಂ, ಏನಾಗಿತ್ತು ಸೆಡ್ ರೀ?
ಎರಡ್ನೂರು ರೂಪಾಯಿ ಒಂದು ಜಿ ಪಿ ಎಸ್ ಮಾಡಿರ್ತಾರೆ.
ಏನಾಗಿದ್ರಣ್ಣ?
ಅದು ಜಿ ಪಿ ಎಸ್ ಮಾಡ್ಯಾರ ಕೇಳಲ್ಲ, ಅದು ಈ ಸ್ಕೀಮ್ ಬಂದಿಲ್ಲ, ಅದು ಬಂದಿಲ್ಲ, ಇದನ್ನ ಹೇಳತ್ತಾರ.
ಎಷ್ಟು ವರ್ಷ ಆತ್ರಿ ಈಗ?
ಇಪ್ಪತ್ನಾಲ್ಕರ ಹಾಕಿದ್ವಿ ರೀ.
ಇಪ್ಪತ್ನಾಲ್ಕರಾಗ ರೊಕ್ಕ ತೊಗೊಂಡಾರ್ರಿ?
ಹಾಂ ರೀ. ಎರಡು ರೂಪಾಯಿ ಜಿ ಪಿ ಎಸ್ ಮಾಡಿ ಎರಡು ರೂಪಾಯಿ ತೊಗೊಂಬಂದಾರ.
ಇನ್ನ ತಕ ಒಂದು ವರ್ಷ ಆದ್ರ ಹಾಕಿಲ್ಲ ನಿಮ್ಗೆ?
ಇಲ್ಲ ಇಲ್ರಿ.
ಹಾಂ, ಏನಂತಾರೆ ಕೆಳಗೆ ಹೋಗೋಣ?
ಈಗ ಇನ್ನೂ ಆ ಸ್ಕೀಮ ಬಂದಿಲ್ಲ ಅಂತ ಹೇಳ್ತಾರ.
ಇಲ್ಲಿ ಪಂಚಾಯತಿ ಕೆಲಸ ಮಾಡೋರ್ರಿ.
ಹಾಂ.
ಯಾರ ಬಂದ್ರಂದ್ರ ಒಟ್ಟ ಅವ್ರಿಗೆ ಕಿಮ್ಮತ್ ಕೊಟ್ಟು ಮಾತಾಡುವಾರಂತಾರೆ.
ಬಡ ರೈತ ಬಂದ್ರ ಅವ್ರಿಗೆ ಏನು ಕಿಮ್ಮತ್ ಕೊಡಂಗಿಲ್ಲ.
ಹಾಂ.
ನಮ್ದು ಹಾದಿ ಸಮಸ್ಯೆ ನಾಳೆ ಬಗೆಹರಿಲಿಲ್ಲ ಅಂದ್ರ ಸೋಮವಾರ ದಿವ್ಸ ಪಂಚಾಯತಿ ಬಾಲಾಕಾರ್ದ್ರಿ ನಾವು.
ಹಾಂ ರೀ. ಹೌದ್ರಿ, ಆಯ್ತು.
ಹಾ,
ಮುಂದೆ ತಹಸೀಲ್ದಾರ್ ಬರ್ತಕ ಬಾಳಣ್ಣ ತೆಗಿಯಂಗಿಲ್ಲ ರೀ?
ತೆಗಿಯಂಗಿಲ್ರಿ. ಹಾ, ತಹಸೀಲ್ದಾರ್ ಬಂದ್ರು ಅಂತ ಹೇಳ್ರಿ, ನಮ್ಮ ಹಾದಿ ಸಮಸ್ಯೆ ಪುಣ್ಯ ಆಗ್ಬೇಕ್ರಿ.
ಆಯ್ತು.
ಈ ಪಂಚಾಯತಿ ಕೆಲಸ ಮಾಡೋರ್ಲ ಯಾರೇ ಬಂದ್ರು ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ಬೇಕ್ರಿ ಮೊದಲ.
ಹಾಂ ರೀ.
ಬಡ ರೈತರಂದ್ರೆ ಇವ್ರ ಕಿಮ್ಮತ್ ಇಲ್ದಂಗೆ ಮಾಡತ್ತಾರ್ರಿ.
ಆಯ್ತು. ಅಪ್ಪಿ, ಯಾವ್ರು ನಿಮ್ದ?
ನಮ್ದು ಕಟಕ್.
ಸಾಲಿ ಯಾಕೆ ಹೋಗಿಲ್ಲ?
ನಿನ್ರಿ ಗಾಡಿ ನಮ್ಗೆ ಬಿಟ್ಟು ಹೊಳ್ಳಿ ಹೋಗುತ್ತಾರ್ರಿ. ಮತ್ತು ಪಲ್ಟಿ ಆಗೈತ್ರಿ.
ಹಾಂ.
ಹೊಳ್ಳಿ ಸಾಲಿ ಗಾಡಿ ಬಂದಿಲ್ರಿ. ಸಾಲ್ಯಾಗು ಇದನ್ನ ಮಾಡ್ಯಾರ್ರಿ. ಅದಕ್ಕೆ ಮನ್ಯಾಗೂ ಹೋ ಬೇಯತ್ತಾರ್ರಿ. ಬ ಸಾಲಿದ ಗಾಡಿ ರೀ. ರಸ್ತಾ ಸರಿ ರಸ್ತಾ ಸರಿ ಇಲ್ರಿ, ಅದಕ್ಕೆ ಹೋಗಿಲ್ರಿ.
ಸಾಲಿ ಯಾಕೆ ಹೋಗಿಲ್ಲ ಈಗ?
ರಾಡ್ ಭಾಳ ಆಗೈತ್ರಿ, ನಡ್ಕೊತ ಹೋಗಕ್ಕಾಗತ್ರಿ ನಮ್ಗೆ.
ಹಾಂ.
ಗಾಡಿ ಇಲ್ದ ಹೋಗೋದಲ್ರಿ ನಾವು.
ಹಾಂ, ಎರಡು ಕಿಲೋಮೀಟ್ರ್ ಸಾಲಿ?
ಇಲ್ಲಿಂದ್ರ ಒಂದು ಮೂರು ಕಿಲೋಮೀಟ್ರ್.
ಹಾಂ. ಅಣ್ಣ, ಏನು ಸಮಸ್ಯೆ ಐತ್ರಿ ನಿಮ್ಮ ಮಕ್ಳು ಹೇಳ್ತಾವ ಇಲ್ಲಿ?
ರೋಡ್ ಸಮಸ್ಯೆ ಸರ್.
ಏನಾಗೈತಿ ರೋಡ್ರಿ?
ರೋಡ್ ರೀ ಮಳೆಯಾಗಿ ಎಲ್ಲ ರಾಡ್ ಆಗೈತ್ರಿ.
ಮಳೆ ಆಗೆಲ್ಲ ಹದಗೆಟ್ಟೈತ್ರಿ.
ಮತ್ತು ಏನು ದಾದಿಲ್ರಿ, ಯಾರು ಎಮ್ ಎಲ್ ಎನೂ ಇಲ್ಲ, ಎಂ ಪಿನೂ ಇಲ್ಲ, ಯಾರೂ ಇಲ್ಲ. ಈ ರೋಡ್ ಈಗ ಸಾಲಿ ಹುಡುಗರು ಸಾಲಿ ಬಿಟ್ಬಿಟ್ಟು ಮನ್ಯಾಗ ಕೊಂಡಾತ ಕಳ್ಸನ ರಾಡ್ಸು ಹಾದಿ ರೆಡಿ ಚಲೋ ಇಲ್ಲ, ರಾಡಾಗೈತಿ. ಎಲ್ಲಿ ಜರ ಬಿದ್ದವ್ರು ನಾವು ಸಾಲಿ ಹುಡುಗರು ಹಂಗ್ಸತ್ತಾರು. ಹಾದಿ ರಿಪೇರಿ ಇಲ್ಲ, ಹಾದಿ ಪಂಚಾಯತ್ ಏರು ದಾದಿಲ್ಲ, ಯಾರು ಏರು ದಾದಿಲ್ಲ. ಹ್ಯಾಂಗೆ ಮಾಡ್ತ ನೋಡ್ರಿ ನೀವು.
ಅಣ್ಣ, ಇದು ಯಾವ ತೋಟ ರೀ?
ಇವು ಅಲಪ್ಪ ತೋಟ ಅಂತ ಬರುತ್ತೆ ಸರ್,
ಯಾವ್ರಿ ಇದು?
ಕಟಕ್ ಬಾವಿ
ಕಡಕ್ ಬಾವಿ ರೀ.
ಈ ಹಾದಿದ ಏನ್ರ ತೋಟದವ್ರದ್ದು ನಿಮ್ದು ಯಾರ ಅಬ್ಜೆಕ್ಷನ್ ಪ್ರಾಬ್ಲಮ್ ಏನ್ರ ಐತೇನ್ರಿ?
ಯಾರ್ದಾನ ಯಾರ್ದು ಏನು ಪ್ರಾಬ್ಲಮ್ ಇಲ್ರಿ, ಯಾರ್ದು ಏನು ಸಮಸ್ಯೆ ಇಲ್ರಿ. ರೋಡ ಇದು ಮಾಡ್ವಾರ್ರಿ.
ಸರ ಏನಾಗೈತ್ರಿ, ನಾವು ಪಂಚಾಯತಿ ಕೇಳಿದ್ರಿ, ಗರ್ಸ್ ಕಡ್ರಿ ಮತ್ತೆ ಹಾದಿ ಮಾಡ್ಕೊಡು ಅಂತ ಕೇಳೋಣ ರೀ.
ಹಾಂ ರೀ.
ಅವ್ರ ಗರ್ಸ್ ಪಟ್ಟಿ ಕಡಿಯಾಕ ಬಿಟ್ಟಿದೀವಿ, ಟೆಂಡ್ರ್ ಹಿಡ್ದಾವ್ರಿ. ಅಲ್ಲಿ ಅಡ್ಡೆ ಬೇಕು ಕಡ್ದಾರ್ರಿ, ಅಲ್ಲಿ ಅಡ್ಡೆ ಬೇಕು ಕಡ್ದಾರ್ರಿ, ಇಂಥಲ್ಲೆಲ್ಲ ಕಡಿದು ಬಿಟ್ಟಾರ್ರಿ. ಈಗ ನಮ್ಮ ಹುಡುಗರು ಸಾಲಿ ಹೋಗಕ್ ಅವತ್ರಿ, ನಿನ್ ಗಾಡಿ ಬಿದ್ದೈತ್ರಿ ಇಲ್ರಿ.
ಏ ಇಲ್ರಿ, ಇಲ್ಲೇನ್ರಿ, ಇಲ್ಲೇ ಪಂಟಾಗಿದ್ರಿ.
ನಾವ ರೀ ಕಾಂಗ್ರೆಸ್ ತೆಗ್ದೇವ್ರಿ.
ಹಾಂ ರೀ.
ಸಾಲಿ ಹುಡುಗರು ಇತ್ತು ಗಾಡ್ಯಾಗ, ಪಾಪ ಹುಡುಗರಿಗೆ ಪೆಟ್ಟೈತ್ರಿ.
ಹಾಂ ರೀ.
ಮತ್ತೆ ಹಿಂಗೆಲ್ಲ ಆಗತೈತ್ರಿ. ಇಲ್ಲಿ ಪಂಚಾಯತಿ ಅವರು ಇಲ್ರಿ, ಶಾಸಕರು ಇಲ್ರಿ, ಯಾರಿಲ್ರಿ, ನಾವ್ ಎಲ್ಲಿ ಹೋಗುದ್ರಿ?
ಈ ರ ಇದೇನು ರೋಡ್ ಸ್ಯಾಂಕ್ಷನ್ ಐತೇನ್ರಿ ಇದು?
ಸ್ಯಾಂಕ್ಷನ್ ಆಗಿತ್ರಿ, ಗರ್ಸ್ ಕಡದಾರ್ರಿ, ಬಿಲ್ ತಕೊಂಡ್ ತಿಂದಾರ್ರಿ, ಪಂಚಾಯತಿ ತಿಂದ್ರಿ.
ಈ ಡಾಂಬರ್ ಸ್ಯಾಂಕ್ಷನ್ ಐತ್ರಿ, ಗರ್ಸ್ ರೋಡ್ ಅಟ್ಟ ಐತ್ರಿ?
ಗರ್ಸ್ ರೋಡ್ ಅಟ್ಟಾಗಿತ್ರಿ.
ಹಾಂ ರೀ.
ಇನ್ನ ಡಾಂಬರ್ ಸ್ಯಾಂಕ್ಷನ್ ಆಗೈತಿ ಅಂತ ಹೇಳತ್ತಾರ್ರಿ, ಅದೇನ್ ನಮಗೇನು ಗೊತ್ತಿಲ್ರಿ.
ಹಾಂ ರೀ.
ಇದನ್ನ ಹಾದಿ ಯಾವ್ದು ತನಿಖೆ ಇಲ್ರಿ.
ಹಾಂ, ಈ ಈಗ ಯಾರು ನೀವು ಪಂಚಾಯತಿ ಅರ್ಜಿ ಕೊಟ್ರಿ, ಮಾತಾಡೇನ್ರಿ ಪಂಚಾಯತಿ ಹೋಗಿ?
ಇಂಜಿನಿಯರ್ ನೋಡಲ್ಲ ಬಿಲ್ ತೆಗೆದು ಕೊಟ್ಟ.
ಪಂಚಾಯತ್ ಏನೋ ಮಾತಾಡಿದ್ರಿ.
ಮಾತಾಡಿದ್ರಿ, ಅವ್ರ ಗರ್ಸ್ ಕಡಿಯಾತಾರ್ರಿ, ಕಡಿತಾರ ಅಂತ ಹೇಳ್ರಿ.
ಹಾಂ, ಏನಂದ್ರಿ?
ಎರಡ್ ಎರಡು ಟೈಪ್ ಗರ್ಸ್ ಕಡದ ಪಿಡಿಯೋದು ಬರಲ್ಲ.
ಹಾಂ ರೀ.
ಅಲ್ಲಿ ಪಂಚಾಯತ್ ಕೂತಾರಿ, ಬಿಲ್ ಇಂಜಿನಿಯರ್ ಬಂದಿಲ್ರಿ ಇಲ್ಲಿ.
ಹಾಂ ರೀ. ಹಾಂ ರೀ.
ಪಂಚಾಯತ್ ಕೂತಾರಿ, ಎರಡೆರಡು ಡಬ್ಬಿ ಗರ್ಸ್ ಕಡ್ಕೊಂಡು ಬಿಲ್ ತೆಗೆದ್ಬಿಟ್ಟಾರ.
ಇಲ್ಲಿ ಬಂದು ನೋಡ್ಯಾರೇನ್ರಿ ಸಮಸ್ಯೆ?
ಯಾರು ಬಂದಿಲ್ರಿ.
ಯಾರೂ ಬಂದಿಲ್ರಿ?
ಬಂದಿಲ್ಲ, ಬಂದಿಲ್ರಿ.
ಇದಕ್ಕೆಲ್ಲ ನೀವು ಇದಕ್ಕೆಲ್ಲ ನೀವು ಮುಂದೆ ಏನು ಮಾಡ್ಬೇಕಂತಾರೆ?
ನಾವು ಇಲ್ಲಿ ಗರ್ಸ್ ಕಟ್ಲಿಲ್ಲ, ಹಾದಿ ಮಾಡ್ಲಿಲ್ಲ ಅಂದ್ರ ರೀ, ನಾವು ನಾಳೆ ಸೋಮವಾರ ದಿವ್ಸ ರೀ ತಹಸೀಲ್ದಾರ್ ಆಫೀಸ್ ಮುಂದ ಹರ್ತಾಳ್ ಓಡಾಡ್ದ್ರಿ.
ಹಾಂ ರೀ. ಅರ್ಥ ಬಿಡವ್ರದ್ರಿ.
ಹಾ ರೀ.
ಆಯ್ತು ಆಯ್ತು. ಇಲ್ಲಿ ಪ
ಇಂಥ ಸೋಮವಾರ ದಿವ್ಸ ಇಲ್ಲಿ ಪಂಚಾಯತಿ ಬಾಗ್ಲಾನ ಹೋಗ್ಕಾರ್ದ್ರಿ ನಾವು.
ಪಂಚಾಯತಿ ಬಲಕದ್ರಿ.
ಹಾ.
ಆಯ್ತು.